ಹಾಯ್ ಗೈಸ್, ಬಿಗ್ ಬಾಸ್ನ ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸುಸ್ವಾಗತ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದು ಚೆನ್ನಾಗಿರ್ತೀರಾ. ಸಾರಿ ಗೈಸ್, ಸ್ವಲ್ಪ ಹೊರಗಡೆ ಇದ್ದೀನಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ, ಆದರೂ ಕೂಡ ವೀಡಿಯೋ ಮಾಡ್ತಾ ಇದ್ದೀನಿ ಅಪ್ಡೇಟ್ ತಿಳಿಸೋಕ್ಕೆ. ಗೈಸ್, ಈ ಒಂದು ವಿಡಿಯೋ ಶುರು ಮಾಡೋಕ್ಕೂ ಮೊದಲು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಫಿನಾಲೆ ಹತ್ರ ಬರ್ತಾ ಇದೆ. ಈ ಒಂದು ಫಿನಾಲೆಯಲ್ಲಿ ಯಾರು ಗೆಲ್ಲಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರು ಕಮೆಂಟ್ ಮಾಡಿ, ನೋಡೋಣ ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ. ಓಕೆ ಗೈಸ್, ಡೈರೆಕ್ಟ್ ಈ ಒಂದು ವಿಡಿಯೋ ಶುರು ಮಾಡೋದಾದರೆ ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ವಾರ ಮಿಡ್ ನೈಟ್ ಎಲಿಮಿನೇಷನ್ ಇರುತ್ತೆ. ಅದರಿಂದ ಸೇವ್ ಆಗಬೇಕು ಅಂತಂದರೆ ಬಿಗ್ ಬಾಸ್ ನೀಡುವಂಥ ಟಾಸ್ಕ್ಗಳಲ್ಲಿ ಯಾರು ಅತಿ ಹೆಚ್ಚು ಪಾಯಿಂಟ್ಸ್ಗಳನ್ನ ತಗೋತಾರೆ ಅವರು ಈ ವಾರದ ಮಿಡ್ ನೈಟ್ ಎಲಿಮಿನೇಷನಿಂದ ಸೇವ್ ಆಗ್ತಾರೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಮನೆ ಮಂದಿ ಎಲ್ಲರೂ ಕೂಡ ತುಂಬಾ ಹೋರಾಡ್ತಾ ಟಾಸ್ಕ್ ಗೆಲ್ಲಬೇಕು ಅಂತಲೇ ಎಲ್ಲರೂ ಕೂಡ ಆಡ್ತಾ ಇದ್ದಾರೆ. ಸೊ ಇವತ್ತು ಸಾಕಷ್ಟು ಟಾಸ್ಕ್ನ ನೀಡಿದ್ದಾರೆ. ನಂತರ ಕೊನೆಯ ಟಾಸ್ಕ್ನು ಕೂಡ ಇವತ್ತೇ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಕೊನೆಯ ಟಾಸ್ಕ್ನಲ್ಲಿ ಗೆದ್ದು ಯಾರು ಸೇವ್ ಆಗ್ತಾರೆ ಅಂತ ಬಿಗ್ ಬಾಸ್ ಅವರೇ ಒಂದು ಕ್ವಶನ್ ಮಾರ್ಕ್ ಇಟ್ಟಿದ್ದಾರೆ. ಸೊ ಇದ್ರ ಪ್ರಕಾರ ಸಾಕಷ್ಟು ನೀರಿನ ಗೇಮ್ ಆಗಿರ್ಬೋದು, ನಂತರ ಮೈಂಡ್ ಗೇಮ್ ಆಗಿರ್ಬೋದು, ಎಲ್ಲನೂ ಕೂಡ ನೀಡಿದ್ದಾರೆ. ಈ ಒಂದು ಗೇಮ್ಗಳಲ್ಲಿ ತ್ರಿವಿಕ್ರಮ್ ಅವರು ಓಪನ್ ಚಾಲೆಂಜ್ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಮುಂದೆ ಬಂದು ನಾನೇನು ಅಂತ ಗೆದ್ದಿ ನಾನು ತೋರಿಸ್ತೀನಿ, ನಾನು ಪ್ರೂವ್ ಮಾಡ್ಕೋತೀನಿ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಆದ ನಂತರ ಟಾಸ್ಕ್ನಲ್ಲೂ ಕೂಡ ಅದೇ ರೀತಿ ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಮನೆ ಮಂದಿ ಎಲ್ಲರೂ ಕೂಡ ಆಡ್ತಾ ಇದ್ದಾರೆ. ನಂತರ ರಜತ್ ಹೇಳ್ತಾ ಇದ್ದಾರೆ, ಹೊಡೆದಾಡಾದ್ರೂ ಸರಿ ಇವತ್ತು ನಾವು ಗೆಲ್ಲಲೇಬೇಕು, ನಮ್ಮನ್ನ ನಾವು ಸೇವ್ ಮಾಡ್ಕೊಳ್ಳೇಬೇಕು ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಮೋಕ್ಷಿತ್ ಆಗಿರ್ಬೋದು, ಧನರಾಜ್ ಆಗಿರ್ಬೋದು, ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಹೌದು ಗೈಸ್, ಈ ವಾರದ ಟಾಸ್ಕ್ಗಳಂತೂ ತುಂಬಾ ಚಿಂದಿ ಆಗಿದ್ದು ಅವ್ರನ್ನ ಅವ್ರು ಸೇವ್ ಮಾಡ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಇವತ್ತಿನ ಒಂದು ಟಾಸ್ಕ್ನಲ್ಲಿ ತ್ರಿವಿಕ್ರಮ್ ಅವರು ಕೂಡ ತುಂಬಾ ಚೆನ್ನಾಗಿ ಆಡಿ ಒಂದು ಟಾಸ್ಕ್ನ ಗೆದ್ದಿದ್ದಾರೆ ಅಂತ ನಮಗೆ ತಿಳಿದು ಬಂದಿದೆ. ಸೊ ಗೈಸ್, ಇದೆಲ್ಲ ಆದ ನಂತರ ಒಂದು ಪಜಲ್ ಟಾಸ್ಕ್ನ ಕೂಡ ಬಿಗ್ ಬಾಸ್ ಅವರು ಕೊಟ್ಟಿದ್ದಾರೆ. ಈ ಒಂದು ಪಜಲ್ ಟಾಸ್ಕ್ ಆಡಿ ತ್ರಿವಿಕ್ರಮ್ ಅವ್ರಿಗೆ ಅನುಭವ ಇರೋದ್ರಿಂದ ತ್ರಿವಿಕ್ರಮ್ ಅವರು ಈ ಒಂದು ಪಜಲ್ ಟಾಸ್ಕ್ನಲ್ಲೂ ಕೂಡ ಗೆದ್ದು ಅವರು ಈ ವಾರದ ಟಾಸ್ಕ್ಗಳಲ್ಲಿ ಲೀಡ್ ಇದ್ದಾರೆ ಅನ್ನೋದು ತಿಳಿದು ಬಂದಿದೆ. ನಂತರ ಗೆದ್ದಂಥ ಸ್ಪರ್ಧಿಗಳು ಅವರ ಆಪೋನೆಂಟ್ ಯಾರಿರಬೇಕು ನೆಕ್ಸ್ಟ್ ಗೇಮ್ಗಳಲ್ಲಿ ಅಂತ ಚೂಸ್ ಮಾಡೋ ಒಂದು ಅಧಿಕಾರ ಅವ್ರಿಗೆ ಇರುತ್ತೆ. ಅದೇ ರೀತಿ ಉಗ್ರ ಮಂಜುನು ಕೂಡ ತುಂಬಾ ಚೆನ್ನಾಗಿ ಆಡಿ ಅವರು ಕೂಡ ಒಂದು ಟಾಸ್ಕ್ನ ಗೆದ್ದಿದ್ದಾರೆ. ಧನರಾಜ್ ಅವರು ಕಡಿಮೆ ಏನಿಲ್ಲ ಅಂತಲೇ ಹೇಳ್ಬೋದು. ಅವರು ಕೂಡ ಸಾಕಷ್ಟು ಟಾಸ್ಕ್ಗಳನ್ನ ಆಡಿ ಸ್ವಲ್ಪ ಪಾಯಿಂಟ್ಸ್ಗಳನ್ನು ಕೂಡ ಅರ್ನ್ ಮಾಡಿದ್ದಾರೆ. ಈ ರೀತಿಯಾಗಿ ಬಿಗ್ ಬಾಸ್ನಲ್ಲಿ ತುಂಬ ಚೆನ್ನಾಗಿ ಟಾಸ್ಕ್ಗಳು ನಡೀತಾ ಇದ್ದಾವೆ. ಹೌದು ಗೈಸ್, ಯಾರು ಕೂಡ ಮಿಸ್ ಮಾಡ್ಕೊಳ್ದಲ್ಲೇ ಇವತ್ತಿನ ಒಂದು ಟಾಸ್ಕ್ಗಳನ್ನ ನೋಡಿ. ಗೈಸ್, ತ್ರಿವಿಕ್ರಮ್ ಅವ್ರಿಗೆ ಭವ್ಯರವ್ರ ಮೇಲೆ ಕೋಪ ಇರೋದ್ರಿಂದ ಅವರು ಭವ್ಯ ವಿರುದ್ಧ ಚೆನ್ನಾಗಿ ಆಡಬೇಕು ಅಂತ ಸಖತ್ತಾಗಿ ಆಡ್ತಾ ಇದ್ದಾರೆ. ಇವತ್ತಿನ ಒಂದು ಟಾಸ್ಕ್ ಯಾರು ಮಿಸ್ ಮಾಡ್ದಲೆ ನೋಡಿ ಗೈಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.